ಯಾರು ಇರಬಾರ್ದಿತ್ತು? ಇರಬಾರ್ದು ಇಲ್ಲಪ್ಪ, ಬಿಗ್ ಬಾಸ್ ಅಲ್ಲಿ ಯಾರು ಇರಬಾರ್ದು.
ಯಾರು ಇರ್ಬಾರ್ದಂದ್ರೆ ಸುದೀಪ್ ಇರ್ಬಾರ್ದಾಯ್ತು ಸ್ವಲ್ಪ.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಸಖತ್ತ ನೋಡ್ತೀವಿ ಸರ್ ನಾನು.
ಈ ಕಡೆ ತಿಕ್ಕೊಳ್ಳಿ ಸರ್ ಸ್ವಲ್ಪ. ಹಂಗೆ. ಹಾಂ, ಯಾರಿಷ್ಟ ಸರ್?
ನಮ್ಮ ಬಾಸ್ ಅಂದರೆ ಸುದೀಪ್ ಅಣ್ಣ ತುಂಬ ಇಷ್ಟ.
ಹಾಂ,
ಜೀವನದೊಳಗೆ ಅವರೇ ಫೇಮಸ್ ಅವ್ರು. ಬಿಗ್ ಬಾಸ್ ನಡ್ಸ್ಕೊಳೋದೊಳಗೆ ಸಖತ್ತಾಗಿ ನಡ್ಸ್ಕೊಡ್ತಾರೆ.
ಓಕೆ
ಇವತ್ತಾರು ನಾನು ನೋಡ್ತಾನೆ ಇದ್ದೀನಿ.
ಅವ್ರನ್ನ ಬಿಟ್ರೆ ನಡ್ಸ್ಕೊಳ್ಳೋರು ಯಾರಿಲ್ಲ ಅಂತ.
ನಡ್ಸ್ಕೊಡೋರು ಅವರು ಒಟ್ನಾಗ ಅವ್ರು ನಡ್ಸ್ಕೊಡ್ತಾ ಇದ್ದಾರೆ. ಅವ್ರು ಇಷ್ಟ ಆಗಿದೆ ನನಗೆ, ತುಂಬ ಇಷ್ಟ ಆಗಿದೆ ಅವರು.
ಈ ಸತಿ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ, ಯಾರು ಆಡ್ತಾ ಇದ್ದಾರೆ ಚೆನ್ನಾಗಿ ಆಡ್ತಾರೆ?
ಅವ್ರು ಆಡ್ತಾ ಇರೋದ್ರೊಳಗೆ ನನಗೆ ರಕ್ಷಿತಾ ತುಂಬ ಇಷ್ಟ. ನನಗೆ ರಕ್ಷಿತಾ ಹುಡುಗಿ ತುಂಬ ಇಷ್ಟ ನನಗೆ.
ಹಾಂ ಹಾಂ.
ಅವಳ ಭಾಷೆ ತೊದಲು ಇರ್ಬೋದು, ಅವ್ರ ಭಾಷೆ ಅಂದರೆ ಚೆನ್ನಾಗಿ ಮಾತಾಡ್ತಾಳೆ. ಒಂದು ಸ್ವಲ್ಪ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಾವು ನೋಡ್ತೀವಿ.
ಓಕೆ. ಮೊನ್ನೆ ರಕ್ಷಿತಗೈನೆ ನಾಟಕ ಮಾಡ್ತಾಳೆ, ಅವಳಿಗೆ ಮಾತಾಡಕ್ ಬರ್ತಾ ಸರಿ ಮಾತಾಡಲ್ಲ ಅಂತ ಧ್ರುವಂತ್ ಕಂಪ್ಲೇಂಟ್ ಮಾಡ್ದ, ಅದ್ರ ಬಗ್ಗೆ ಏನು ಅನಿಸ್ತು?
ಹಾಂ, ಧ್ರುವ ಕಂಪ್ಲೇಂಟ್ ಮಾಡ್ಬೋದು, ಸಾವಿರ ಮಾಡ್ತಾರೆ. ಅದು ನಾಲ್ಗೆ ಅವ್ರಿಗೆ ಪಾಪ ತಿರ್ಗಲ್ಲ, ಅದಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ನೋಡಬೇಕು, ಕರೆಕ್ಟಾ? ಅಂತ ಅಂತ ಕಂಪ್ಲೇಂಟ್ ಮಾಡೋಕ್ಕಾಗುತ್ತಾ ಅವ್ರಿಗೆ?
ಅಂದ್ರೆ ಇರೋದ್ರಲ್ಲಿ ಚಿಕ್ಕ ಹುಡುಗಿ ಚೆನ್ನಾಗಿ ಆಡ್ತಾ ಇದ್ದಾರೆ.
ಚಿಕ್ಕ ಹುಡುಗಿ ಆಡ್ತಾ ಇದ್ದಾರೆ ಪಾಪ. ಹುಡುಗಿ ನಾಲ್ಗೆ ಸ್ವಲ್ಪ ತಿರ್ಗಲ್ಲ, ಭಾಷೆನೂ ಇದ್ರು ಕನ್ನಡ ಚೆನ್ನಾಗಿ ಮಾತಾಡ್ತಾಳೆ, ಎಲ್ಲ ಆಟ ನಾಟಕ ಮಾಡ್ತಾಳೆ, ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾಳೆ. ಇನ್ನೇನು ಮಾತಾಡ್ಬೇಕು?
ಅಶ್ವಿನಿ ಯಾವಾಗ್ಲೂ ಇದು ರಕ್ಷಿತನಿಗೆ ಟಾರ್ಗೆಟ್ ಮಾಡ್ತಾರೆ, ನಿಮ್ಗೆ ಹೇಗೆ ಅನಿಸ್ತದೆ?
ಅವ್ರು ಟಾರ್ಗೆಟ್ ಸಾವಿರ ಮಾಡ್ಬೋದು ಸರ್. ಪಾಪ ಅವ್ರಿಗೆ ಓಟ್ ಕೊಡ್ಬೇಕು ಅವ್ರಿಗೆ, ರಕ್ಷಿತ್ ಅವ್ರಿಗೇನೆ. ಪಾಪ ಹುಡುಗಿ ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಪಾಪ ಜಾಲಿನೂ ಮಾಡ್ತಾಳೆ. ಇರೋದು ಇಲ್ದಿತ್ತಲ್ಲ ಹೇಳ್ಬಾರ್ದು ನಾವು ಯಾವತ್ತೂ, ಸುಳ್ಳು ಪಳ್ಳು ಹೇಳ್ಬಾರ್ದು ಅಲ್ವಾ?
ಅಂದ್ರೆ ಯಾರು
ಗೆಲ್ಲಿಸ್ಬೇಕಂತವ್ರು ಕಳಿಸ್ಬೇಕಾಯ್ತು. ಮಲ್ಲಮ್ಮನ್ ಬೇರೆ ಕಳ್ಸ್ಬಿಟ್ಟು ನನ್ಗೆ ಬೇಜಾರಾಗ್ಬಿಡ್ತು.
ಹಾ, ಮಲ್ಲಮ್ಮ ಇರ್ಬೇಕಿತ್ತು.
ಮಲ್ಲಮ್ಮ ಚೆನ್ನಾಗಿತ್ತು ವಯಸ್ಸಾದವ್ರಿಗೆ ಸುದೀಪ್ ಅಣ್ಣ ಚೆನ್ನಾಗಿ ಹೆಲ್ಪ್ ಮಾಡಿದ್ರು, ಪಾಪ ಸಪೋರ್ಟ್ ಕೊಟ್ಟರು. ಅದೇ ಜನಗಳು ಬಿಡಲಿಲ್ಲ, ಏನು ಮಾಡೋಕ್ಕಾಗುತ್ತೆ? ಕರೆಕ್ಟಾ? ನನಗೆ ತುಂಬ ಇಷ್ಟ ಇತ್ತು ಮಲ್ಲಮ್ಮನೇ, ರಕ್ಷಿತಾನೆ.
ಅಂದ್ರೆ ಯಾರು ಇರಬಾರ್ದಿತ್ತು? ಇರಬಾರ್ದು ಇಲ್ಲಪ್ಪ, ಬಿಗ್ ಬಾಸ್ ಅಲ್ಲಿ ಯಾರು ಇರಬಾರ್ದು.
ಯಾರು ಇರ್ಬಾರ್ದಂದ್ರೆ ಸುದೀಪ್ ಇರ್ಬಾರ್ದಾಯ್ತು. ಸ್ವಲ್ಪ ಒಂಥರ ಆಕ್ಟಿಂಗ್ ಅವರು ಸ್ವಲ್ಪ ಒಂಥರ ಓವರ್ ಟ್ಯಾಕ್ ಮಾಡ್ತಾಯಿದ್ರು ಸುದೀಪು.
ಯಾರು?
ಅವ್ರೊಂದು ಸ್ವಲ್ಪ ಆಕ್ಟಿಂಗ್ ಜಾಸ್ತಿ ಮಾಡೋರು, ಒಂದು ಸ್ವಲ್ಪ ಕಮ್ಮಿ ಮಾಡೋರು, ಎಲ್ಲ ಇದು ಮಾಡೋರು. ಅದಕ್ಕೋಸ್ಕರ ನನಗೆ ರಕ್ಷಿತಾ ಮಲ್ಲಮ್ಮ ಎಲ್ಲ ತುಂಬ ಇಷ್ಟ ಆಯಿತು. ವಯಸ್ಸಾದವ್ರು ನಾನು ತುಂಬ ಪ್ರೀತಿ ಮಾಡ್ತೀನಿ.
ಓಕೆ, ಇನ್ನ
ಗಿಲ್ಲಿ ಬಗ್ಗೆ ಏನು ಅನ್ಸುತ್ತೆ?
ಗಿಲ್ಲಿ ಅವರು ಸಕ್ಕ ಫೇಮಸ್ ಬಿಡಿ. ಅವರು ಜೋಕ್ಸು ಮಾಡ್ತಾರೆ, ಚೆನ್ನಾಗಿ ನಾಟಕನೂ ಮಾಡ್ತಾರೆ, ಆಟನೂ ಆಡ್ತಾರೆ. ಜನಗಳು ಅವ್ರ ಮೇಲೆ ಕಣ್ಣು, ಪಾಪ ಚೆನ್ನಾಗಿ ಮಾಡ್ತಾರೆ ಅವರು. ನಾನೇನು ಅವ್ರ ಗಿಲ್ಲಿದು ನೋಡ್ತೀನಿ.
ಗಿಲ್ಲಿ ಇಷ್ಟನಾ?
ಹಾಂ, ತುಂಬ ಇಷ್ಟ ಪಾಪ.
ಅವ್ರ ಕಾಮಿಡಿಯಲ್ಲಿ ಹೇಗಾಗುತ್ತೆ, ಹೇಗೆ ಅನಿಸ್ತದೆ ನಿಮಗೆ?
ಕಾಮಿಡಿ ಚೆನ್ನಾಗಿ ಮಾಡ್ತಾರೆ ಪಾಪ, ಎಲ್ಲದರಲ್ಲೂ ಇದು ಮಾಡ್ತಾರೆ, ಎಲ್ಲ ಹೊಂದ್ಕೊಂಡು ಹೋಗ್ತಾರಲ್ಲ,
ಮತ್ತೆ Raghu ಅವ್ರು ಹೇಗೆ, Raghu ಮತ್ತೆ ಗಿಲ್ಲಿ ಕಾಮಿಡಿ ಹೇಗಿರುತ್ತೆ? ಯಾವ
ಅವ್ರದ್ದು ಚೆನ್ನಾಗಿರುತ್ತೆ. ಅವ್ರವ್ರದ್ದು ಇದು ಇಂದ ನಡ್ಕೊಂಡು ಹೋಗ್ತಾರೆ.
ಇನ್ನೊಂದು, ನಿನ್ನೆ ಗಿಲ್ಲಿಯ ರಿಷಾದು ಬಟ್ಟೆ ಎತ್ತೋಗಿದ್ನಲ್ಲ, ಅದಕ್ಕೆ ಕಂಪ್ಲೇಂಟ್ ಆಗಿದೆ.
ಹೌದೌದು, ಕಂಪ್ಲೇಂಟ್ ಸಾವಿರ ಆಗುತ್ತೆ. ಅಯ್ಯೋ, ಅವ್ನು ಬೇಕಂತ ಮಾಡ್ದನಾ? ಮಾಡಲಿಲ್ಲ. ಅವು ಇವಾಗ ಅವ್ನು ನೀರು ಬೇಕಾಗಿ ಸ್ನಾನ ಮಾಡ್ಬೇಕಂದ್ರೆ ನಮ್ಗೆ ನೀರು ಬೇಕೇ ಬೇಕು. ಅದು ಬೇಡ ಅಂತ ಅವ್ನಿಗೆ ಒಂದು ಬಕ್ಕಿ ನೀರು ಕೊಟ್ಟಿದ್ರೆ ಏನು ತಪ್ಪಾಗಿತ್ತಾ? ಆ ಬಟ್ಟೆ ಬೇಕಂತ ಬಿಸಾಕ್ತಾ ಇದ್ರಾ ಹೇಳಿ?
ಕರೆಕ್ಟ್ ತಾನೆ?
ಹಾಂ, ಹ್ಞೂ ಹ್ಞೂ ಅದಕ್ಕೆ ಹೊರಗಡೆ ಕಂಪ್ಲೇಂಟ್ ಆಗಿದೆ.
ಅವಂದೇನು ತಪ್ಪಿಲ್ಲ ಬಿಡಿ. ಕಂಪ್ಲೇಂಟ್ ಸಾವಿರ ಮಾಡ್ಬೋದು, ನಾವು ಮಾತಾಡ್ತಾ ಇದೀವಲ್ಲ.
ಈ ಸಲ ಯಾರು ಗೆಲ್ಬೋದು?
ಎಲ್ಲವೋ ಅದು ಇದು ಹೇಳೋಕ್ಕಾಗಲ್ಲ, ಇನ್ನೂ ಟೈಮ್ ಇದೆಯಲ್ಲ, ಟೈಮ್ ನೋಡ್ಬಿಡ್ತಾನೆ ಹೇಳ್ಬೇಕು. ಇವರೇ ನನಗೆ ಗೆಲ್ಬೇಕಂದ್ರೆ ರಕ್ಷಿತ ಗೆಲ್ಬೇಕು ಅಂತ ಆಸೆ.
ನಿಮಗೆ ಯಾರು ಗೆಲ್ಬೇಕು ಅಂತ ಆಸೆ? ರಕ್ಷಿತ ಗೆಲ್ಬೇಕು.
ಹ್ಞೂ ಹೌದು.
Okay sir.